ಆಂಟಿ ಈರುಳ್ಳಿ ಚೆನ್ನಾಗಿ ತಗೊಂಡಿದ್ದೀರಿ ಈರುಳ್ಳಿನ?
ಬಾರೆ, ನೂರು ರೂಪಾಯಿ ನಾಲ್ಕು ಕೆ ಜಿ ಈರುಳ್ಳಿ. ಹಾಂ, ಬೆಳ್ಳುಳ್ಳಿ ಈರುಳ್ಳಿ ತಗೊಂಡೆ. ಇವು ಇಳುಕ್ಲು ತಗೊಂಡಿದ್ದೀನಿ, ಕಮ್ಮಿ ರೇಟು ಅಂತ ಅರವತ್ತು ರೂಪಾಯಿ ಕೆ ಜಿ. ಅದಕ್ಕೆ ಸೋಸ್ಕೊಂಡು ಕೂತಿದ್ದೆ ಕಣೆ. ತಗ, ಒಂದು ಸ್ವಲ್ಪ ಸೋಸ್ಕೊಡು.
ಬಂದ್ರೆ ಏನಾರು ಒಂದು ಕೆಲಸ ಹೇಳ್ತೀಯ ಕಣ ಆಂಟಿ. ಅದ್ ಬಿಡಿ. ಹೌದು, ಹೆಂಗಿದಾಳೆ ನಿಮ್ಮ ಮೈದುನ ಹೆಂಡತಿ ಹೊಸ ಸೊಸೆ?
ಅಯ್ಯೋ, ಅವಳಿಗೇನು ಎಮ್ಮಿದ್ದಂಗಿದ್ದಾಳೆ, ಚೆನ್ನಾಗಿ ತಿನ್ಕೊಂಡು. ಹಾಂ.
ಅಯ್ಯೋ ರಾಮ, ಅದ್ಯಾಕೆ ಆಂಟಿ ಹಂಗಂತಿದ್ದೀರಾ? ಇನ್ನು ವಾರ್ಗಿತ್ತಿ ಬಂದು ಒಂದು ತಿಂಗಳಾಗಿಲ್ಲ.
ಅಯ್ಯೋ, ನಾನೇನು ಆಸೆ ಇಟ್ಕೊಂಡಿದ್ದೆ ಗೊತ್ತೇನೆ, ನನ್ನ ಮೈದ್ನ ಹೆಂಡ್ತಿ ಬಂದರೆ ನನಗೆ ಕೆಲ್ಸ ಕಮ್ಮಿ ಆಗುತ್ತೆ, ನಾನು ಹೊರಗೆ ಮಾಡಿದ್ರೆ ಅವಳು ಒಳಗೆ ಮಾಡ್ತಾಳೆ, ಹೆಂಗೋ ಒಂಚೂರು ಕೆಲ್ಸ ಕಮ್ಮಿ ಆಗುತ್ತೆ, ಒಳಗೆ ಹೊರಗೆ ಎಲ್ಲ ನಾನೇ ಒಬ್ಳೇ ಮಾಡ್ತಿದ್ದೆ, ಕಮ್ಮಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಹ್ಞೂ ಹ್ಞೂ
ಹಂಗಾರೆ ಏನು ಕೆಲಸ ಮಾಡಲ್ವೇನ ಆಂಟಿ ಅವಳು?
ಅಯ್ಯೋ, ಮದುವೆ ಆಗ ಒಂದು ತಿಂಗಳಾಗೈತೆ, ಅತ್ಲ ಕಡಿ ತೆಗ್ದು ಈ ಕಡೆಗೆ ಇಕ್ಕಲ್ಲ. ಹಾ, ಪುಣ್ಯಾತ್ಕಿತ್ತಿ ನಮ್ಮವ್ವ. ಬರೀ ಅತ್ತೆ ಸೊಸೆ ಕಂದಿ ಕಂದಿ ಆಗೋಗ್ತೈತೆ ಅವಳ್ದು. ಹಾ, ಅವಳು ಇವು ಆ ಕಡೆಯಿಂದ ಈ ಕಡೆ ಕೇಳ್ದೆ, ಈ ಕಡೆಯಿಂದ ಆ ಕಡೆ ಕೇಳ್ದೆ, ಬರೀ ಚಾಡಿ ಹೇಳದೆ ಮಾಡ್ತಿದ್ದಾಳೆ. ನಾವು ಈಗ ಬರೋದ್ಕಿಂತ ಮುಂಚೆಲಿ ತಾಯಿ ಮಗಳಿದ್ದಂಗಿತ್ತು. ಹ್ಮ್, ಈಗ ನೋಡ್ರಿ ನಮ್ಮಿಬ್ರ ಮಧ್ಯೆ ಜಗಳ ತಂದಿಕ್ಬಿಟ್ಲು. ಹಾ.
ಅಯ್ಯೋ, ಅಂಥದ್ದೇನು ಮಾಡ್ತಾಳ ಆಂಟಿ ಅವಳು?
ಅಯ್ಯೋ, ಏನ್ ಮಾಡ್ತಾಳೆ ಆಕಿ? ಏಳ್ ಮಧ್ಯಾಹ್ನಕ್ಕೆ ಎದ್ದಾಡ್ತಾಳೆ, ಮಾಡೋದ್ ನಾಲ್ಕೇ ಚಪಾತಿ, ನಾಲ್ಕು ಚಪಾತಿ ಮಾಡ್ಬಿಟ್ಟು ಆ ಚಪಾತಿ ಮಾಡೋದ್ರಲ್ಲೂ ಭಿನ್ನ ಭೇದ ತೋರಿಸ್ತಾಳೆ. ಆಕೆ ಗಂಡಗ್ ಮಾತ್ರ ಬಿಸಿ ಬಿಸಿ ಚಪಾತಿ ಮಾಡ್ಕೊಡ್ತಾಳೆ, ನನ್ ಗಂಡಗ್ ಮಾತ್ರ ರಾತ್ರಿ ಚಪಾತಿ ಕೊಡ್ತಾಳೆ. ಅದು ಆಕೆ ಗಂಡಗ್ ಹೆಂಗ್ ಕೊಡ್ತಾ ಗೊತ್ತಾ, ತವ ಮೇಲೆ ಹಿಂಗೆ ಬೇಯ್ತಾ ಇರುತ್ತೆ, ಅದ್ನೇ ತಗೊಂಡು ಆಕೆ ಬಾ ಅವನ್ ಬಾಯಿಗೆ ಗಿಡಕ್ತಾಳೆ, ಅವನ್ ಬಾಯಿ ಹಂಗೆ ಸುಟ್ಟೋಗ್ಬಿಡುತ್ತೆ.
ನಿಮ್ಮ ಅತ್ತೆ ಏನು ಕೇಳಲ್ವೇನ ಆಂಟಿ ಅವಳನ್ನ?
ಅಯ್ಯೋ, ನಮ್ಮ ಅತ್ತೆ ಏನ್ ಹೇಳ್ತಾರೆ, ಅವಳು ಒಂದೆರಡು ಹಿತ್ತಾಳೆ ಪಾತ್ರೆ, ಹಿತ್ತಾಳೆ ಚೊಂಬು, ಹಿತ್ತಾಳೆ ತಟ್ಟೆ ನಾಲ್ಕು ಎಕ್ಸ್ಟ್ರಾ ತಂದು ಬಿಟ್ಟಿದ್ದಾಳೆ, ತಲೆ ಮೇಲೆ ಹೊತ್ಕೊಂಡು ಕುಣಿಸ್ತಾರೆ. ಹಾ, ಅವಳ ಹೆಸರು ಎಂತದ ಬಾಯಿಗೆ ಬತ್ತಿಲ್ಲ ಕಣೆ.
ಅಯ್ಯೋ, ಚಾರು ಅಲ್ವೇನ ಆಂಟಿ?
ಓ ಚಾರು. ನಾನೇ ನಂದೆ, ಬೆಳಗಿಗೆ ಹೊಲ್ತಕ್ ಹೋಗ್ತೀನಿ ನಾನು, ನೀನು ಒಳಗೆ ಒಂಚೂರು ಅಡುಗೆ ಮನೇಲಿ ನೋಡ್ ಕೇಳವ ಒಂಚೂರ, ನಾನು ಹೊಲ್ತಕ್ ಹೋಗಿ ಒಂಚೂರು ಹಸಿಗೆ ಮೇವು ಗೀವು ತಗೊಂಬತ್ತೀನಿ ಅಂತ ಅಂದೆ. ಅದಕ್ಕೇನಂದ್ಲು, ಅಯ್ಯೋ ನಮ್ಮವ್ವ ನಮ್ಮಪ್ಪ ಇದನ್ನೆಲ್ಲ ಹೇಳ್ಕೊಟ್ಟಿಲ್ಲ ಕಣಕ್ಕ, ನನಗಿದೇನು ಮಾಡಕ್ಕೆ ಬರಲ್ಲ ಕಣಕ್ಕ ಅಂತಾಳೆ. ನಾವೇನು ಹೊಟ್ಟೆಲಿ ಇದ್ದಂಗ್ಲೆ ಕಲ್ತ್ಕೊಂಬಂದಿದ್ವಾ? ನಾನು ಎಂ ಬಿ ಬಿ ಎಸ್ ಓದಿದ್ದೀನಿ, ಈಗ ಎಮ್ ಎ ಕಾಯ್ತಿಲ್ವಾ?
ಏಯ್, ಏನೇ ಅದು ಅಲ್ಲೇನೋ ಚಾರು ಚಾರು ಅಂತ ಮಾತಾಡ್ತಾ ಇದೀಯಾ?
ಏನು ಇಲ್ಲ ಅತ್ತೆ.
ಹಾ, ಚಾರು ಚಾರು ಅಂತ ಇಬ್ರು ಮಾತಾಡ್ತಾ ಇದೀರಿ, ನಾನು ಕೇಳಿಸ್ಕೊತಾ ಇದ್ದೀನಿ. ಅವಳಿಗೇನಾರ ಅಂದ್ರೆ ನೋಡು, ಸುಮ್ಮನಿರಲ್ಲ ಮತ್ತೆ ನಾನು. ತು ಭಾರಿ ಕಷ್ಟಪಟ್ಟು ಬೆಳ್ಸೋರ್ ಅವ್ರ ಅಪ್ಪ ಅವ್ರ ಅಮ್ಮ ಅವ್ರನ್ನ, ಗೊತ್ತಾ?
ಹ್ಮ್ ಸರಿ ಅತ್ತೆ, ಏನು ಅನ್ನಲ್ಲ. ಪಾಪ ಅವಳಿಗೆ ಅವರವ್ವ ಹೊಟ್ಟೆಲಿ ಇಟ್ಕೊಂಡು ಎತ್ತಿದಾಳೆ. ನಮ್ಮನ್ನ ತಿಪ್ಪೆ ಮೇಲೆ ಮನಗ್ಸಾ ಇದ್ರು, ಎತ್ಕೊಂಬಂದಿದ್ದೀರ ನೀವಲ್ವಾ? ನಮ್ದು ಒಂದ್ ಜನ್ಮ, ನಮ್ದು ಒಂದ್ ಸಂಸಾರ, ನಮ್ದು ಒಂದ್ ಬಾಳು. ನೀನ್ ಹೋಗ್, ನೀನ್ ಹೋಗವ್ವ, ನೀನ್ ಹೋಗ್.